ನಮಸ್ತೆ, ಭಾರ್ಗವಿ LLB ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಭಾರ್ಗವಿಗೆ ಅವರತ್ತೆ, ಇದರಲ್ಲಿ ನಿಂದೇನು ತಪ್ಪಿಲ್ಲ ಅಂತ ನನಗೆ ಗೊತ್ತು ಕೂಸೆ, ಆದರೆ ನಾವು ಪರಿಸ್ಥಿತಿಯ ಗೊಂಬೆಗಳಾಗಿದ್ದೀವಿ. ಇವಾಗ ಅಪ್ಪನ ಟ್ರೀಟ್ಮೆಂಟ್ಗೆ 5 ಲಕ್ಷ ಬೇಕು, ಏನು ಮಾಡ್ತೀಯಾ ಕೂಸೆ ಅಂತ ಭಾರ್ಗವಿನ ಕೇಳಿದ್ದಕ್ಕೆ, ಕೋರ್ಟಲ್ಲಿ ಬೇರೆ ಕೆಲಸಗಳನ್ನೆಲ್ಲ ನಿಲ್ಲಿಸ್ಬಿಟ್ಟಿದ್ದೆ, ಮತ್ತೆ ಆ ಕೆಲಸಗಳನ್ನೆಲ್ಲ ಶುರು ಮಾಡ್ತೀನಿ, ಹೇಗೋ ಅಪ್ಪನ ಟ್ರೀಟ್ಮೆಂಟ್ಗೆ ದುಡ್ಡನ್ನು ಹೊಂದಿಸ್ತೀನಿ, ಪೈಸೆ ಪೈಸೆ ಕೂಡ ಹಾಕಿ ಅಪ್ಪನ ಟ್ರೀಟ್ಮೆಂಟ್ಗಾಗತ್ತೆ, 2 ಹೊತ್ತಿನ ಊಟಕ್ಕಾಗತ್ತೆ ಹೇಳ್ಬಿಟ್ಟು ಅವಳಿಗೇನೋ ನೆನಪಾಗುತ್ತೆ, ಹೊರಡ್ತಾಳೆ. ಅದಕ್ಕೆ ಅವರತ್ತೆ ಎಲ್ಲಿ ಹೊರಟೆ ಕೂಸೆ ಅಂತ ಕೇಳಿದ್ದಕ್ಕೆ, ಇದು ಕೋರ್ಟ್ಗೆ ಹೋಗಿ ಸಂಧ್ಯನ್ ಕೇಸ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ಬೇಕು ಅಂತ ಕೋರ್ಟಲ್ಲಿ ಅಪ್ಲಿಕೇಶನ್ ಹಾಕ್ಬಿಟ್ಟು ಬರ್ತೀನಿ, ಸಂಧ್ಯೆ ಏನೋ ಊರಿಗೆ ಹೊರಟೋದ್ಲು, ನಾವು ಇಲ್ಲಿ ತನಕ ಬಂದ್ಬಿಟ್ಟಿದ್ದೀವಿ, ಆ ಕೇಸ್ನ ಹಾಗೆ ಬಿಟ್ಬಿಡೋಕ್ಕಾಗಲ್ಲ ಅತ್ತೆ ಅಂತ ಹೇಳಿದ್ದಕ್ಕೆ ಅವರಮ್ಮ ಅಲ್ಲಿಗೆ ಬಂದು, ಎಲ್ಲ ಆದ್ಮೇಲೂ court ಕೇಸು ಅಂತ ಇದೆಯಲ್ಲೇ, ನಿನಗೆ ಬುದ್ಧಿ ಇಲ್ವೇನೆ, ಆ ಹುಡುಗಿನೇ ಎಲ್ಲ ಅರ್ಥ ಮಾಡ್ಕೊಂಡು ಊರಿಗೆ ಹೊರಟೋಗಿದ್ದಾಳೆ, ಆದರೆ ನೀನು ಮಾತ್ರ ಇನ್ನೂ ಆ ಕೇಸ್ ಅಂತ ಹೇಳ್ತಾ ಇದೆಯಲ್ಲ ಅಂತ ಅಂದಿದ್ದಕ್ಕೆ ಅವ್ರ ಅತ್ತೆ, ಹೌದು ಈ ಕೇಸನ್ನ ಕೈ ಬಿಟ್ಬಿಡೋದೇ ಒಳ್ಳೇದು ಅಂತ ಹೇಳ್ತಾಳೆ. ಭಾರ್ಗವಿ, ನಾನು ಈ ಕೇಸನ್ನ ಇಲ್ಲಿ ತನಕ ತಗೊಂಡು ಬಂದಿದ್ದೀನಿ, ಇಷ್ಟೊಂದು ಕಷ್ಟಪಟ್ಟಿದ್ದೀನಿ, ಇವಾಗ ಕೇಸ್ನ ಅರ್ಧದಲ್ಲೇ ಕೈ ಬಿಟ್ಬಿಡು ಅಂದರೆ ಹೇಗೆ ಅತ್ತೆ ಅಂತ ಕೇಳಿದ್ದಕ್ಕೆ, ಹೌದಮ್ಮ ಈ ಕೇಸ್ನ ಕೈ ಬಿಟ್ಬಿಡೋದೇ ಒಳ್ಳೇದು, ನೋಡು ನಾನು ಮಗಳನ್ನ ಕಳ್ಕೊಂಡಿದ್ದೀನಿ, ಹಾಗೆಯೇ ನನ್ನ ಗಂಡ ಜೈಲಲ್ಲಿದ್ದಾರೆ, ಹಾಗೇನೆ ಅಣ್ಣನ ಪರಿಸ್ಥಿತಿನೂ ಆಗ್ಬಿಟ್ರೆ ನಾವು ಏನು ಮಾಡೋದು, ಇಷ್ಟು ದಿನ ಅಣ್ಣ ಹೇಳೋ ಧೈರ್ಯದಿಂದ ನಾವೆಲ್ಲರೂ ಇದ್ದೀವಿ, ಇವಾಗ ಅಣ್ಣನೇ ಆ ಪರಿಸ್ಥಿತಿನಲ್ಲಿದ್ದಾರೆ, ನಾವು ಏನು ಮಾಡೋಣಮ್ಮ, ಅರ್ಥ ಮಾಡ್ಕೊ ನೀನು. ಇವಾಗ ಎಲ್ಲರೂ ಹೇಗಿದ್ದಾರೆ ಅಂದರೆ ಅವ್ರು ಗೆಲ್ಲೋದಕ್ಕೋಸ್ಕರ ಎಂಥ ಕೀಳು ಮಟ್ಟಕ್ಕೆ ಬೇಕಾದರೂ ಅವರು ಇಳಿತೀವಿ ಅಂತ ಅಂದ್ಬಿಟ್ಟು ತೋರಿಸ್ಕೊಟ್ಟಿದ್ದಾರೆ, ಮತ್ತೆ ಮತ್ತೆ ನೀನು ಆ ಕೇಸು ಅಂತ ಹೋಗ್ಬೇಡಮ್ಮ ಅಂತ ಹೇಳ್ತಾರೆ. ಅವ್ರ ಅತ್ತೆ ಹೇಳಿದ್ದಕ್ಕೆ ಭಾರ್ಗವಿ ಏನು ಮಾತಾಡ್ತಾನೆ ನಿಂತ್ಬಿಡ್ತಾರೆ. ಅದಕ್ಕೆ ಅವರತ್ತೆ, ಅಲ್ಲಮ್ಮ ಅಣ್ಣ ಸಾಯ್ತಾನೋ ಬದುಕ್ತಾನೋ ಏನೂ ಗೊತ್ತಿಲ್ದಾನೆ ಡೈಲಿ ಭಯದಿಂದನೇ ಇರಬೇಕಾ ನಾವು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಮ್ಮ, ಈ ಕೇಸ್ನ ಬಿಟ್ಬಿಡಮ್ಮ ಅಂತ ಹೇಳಿದ್ದಕ್ಕೆ ಅವರಮ್ಮ, ನನ್ನ ಗಂಡನ್ನ ಮೊದಲಿನ ಥರ ಮಾಡಿಕೊಟ್ಬಿಡು ಕಣೆ, ಅಷ್ಟೇ ಸಾಕು, ನಿಂದ ಅಮ್ಮಯ್ಯ ಅಂತೀನಿ, ಈ ಕೇಸ್ ಅಂತ ಹೋಗಿ ನಮ್ಮ ನೆಮ್ಮದಿನ ಹಾಳು ಮಾಡಬೇಡ, ದಯವಿಟ್ಟು ನಮ್ಮನ್ನು ಅರ್ಥ ಮಾಡ್ಕೊ ಅಂತ ಅಂದ್ಬಿಟ್ಟು ಭಾರ್ಗವಿ ಕಾಲ್ಗೆ ಬೀಳಕ್ಕೆ ಹೋಗ್ತಾರೆ. ಅದಕ್ಕೆ ಭಾರ್ಗವಿ, ಏನು ಮಾಡ್ತಾ ಇದೀಯಾ ಅಮ್ಮ? ಕಾಲಿಗೆ ಬೀಳೋದನ್ನ ತಡೆದು ಮೇಲೆ ನಿಲ್ಲಿಸೋ ಅಷ್ಟರೊಳಗಡೆ ಹಿಂದೆ ಅರ್ಜುನ್ ಬಂದು ನಿಂತಿರ್ತಾನೆ. ಇಲ್ಲಿ ನಿರ್ಮಲಾ ಸಾಕ್ಷಿ ಸಾಕ್ಷಿ ಅಂತ ಅಡುಗೆ ಮನೆ ಕಡೆ ಬಂದು, JP ಇನ್ನೇನು ಬರೋ ಹೊತ್ತಾಯ್ತು, ಎಲ್ಲ ರೆಡಿನಾ ಅಂತ ಕೇಳ್ತಾರೆ. ಅದಕ್ಕೆ ಸಾಕ್ಷಿ ಸುಸ್ತಾಗಿ ರೆಡಿ ಅಕ್ಕ ಅಂತ ಊಟ ಎಲ್ಲ ತಂದು ಟೇಬಲ್ ಮೇಲೆ ಇಡ್ತಾಳೆ. ಅದಕ್ಕೆ ನಿರ್ಮಲಾ, ಯಾಕೆ ಏನಾಯ್ತು? ಮತ್ತೆ ಇನ್ನೇನಕ್ಕ, ಅಟ್ಲೀಸ್ಟ್ ಅವಳು ಏನು ಮಾಡಿಲ್ಲ ಅಂದ್ರು ಆ ಬೃಂದ ಅಡುಗೆನಾದ್ರೂ ಮಾಡ್ತಾ ಇದ್ಲು, ಇವಾಗ ಬೃಂದ್ಯಾನೂ ಇಲ್ಲ ಆ ಸಂಧ್ಯಾನೂ ಇಲ್ಲ, ಇಷ್ಟು ಅಡುಗೆನ ನಾನು ಒಬ್ಳೆ ಕೈಯಾರೆ ಮಾಡಿದ್ದೀನಿ ಗೊತ್ತಾ ಅಂತ ಹೇಳ್ತಾಳೆ. ಜಸ್ಟ್ ಅಡುಗೆ ಮಾಡೋದಕ್ಕೆ ಇಷ್ಟೆಲ್ಲ ಹೇಳ್ತಾ ಇದೀಯಾ ಅಂತ ನಿರ್ಮಲಾ ಹೇಳಿದ್ದಕ್ಕೆ, ಅಲ್ಲ ಅಕ್ಕ ಅವಾಗ ಬೇರೆಯವರು ಮಾಡಬೇಕಾದ್ರೆ ನಾನು ಹೀಗೇನೆ ಹೇಳ್ತಾ ಇದ್ದೆ, ಆದರೆ ಇವಾಗ ನಾನು ಎಲ್ಲನೂ ಮಾಡಬೇಕಾದ್ರೆ ನನಗೆ ಗೊತ್ತಾಗ್ತಾ ಇದೆ, ಮನೆಯಲ್ಲಿ ಒಬ್ಬರು ಮನೆ ಕೆಲಸದವ್ರಿಲ್ಲ, ಎಲ್ಲನೂ ನಾನೇ ಮಾಡೋ ಅಷ್ಟರೊಳಗಡೆ ಜೀವ ಬಾಯಿಗೆ ಬಂದಿತ್ತು ಗೊತ್ತಾ ಅಂತ ಹೇಳಿದ್ದಕ್ಕೆ ನಿರ್ಮಲಾ, ಹಾಗಾದರೆ ಆ ಬೃಂದಾನ ಇವಾಗ ಮನೆ ಕರ್ಕೊಂಡು ಬರಬೇಕಾ ಅಂತ ಕೇಳ್ತಾಳೆ. ಅದಕ್ಕೆ ಅಯ್ಯಯ್ಯೋ ನಾನು ಆ ಥರ ಹೇಳಲಿಲ್ಲ ಅಕ್ಕ ಅಂತ ಸಾಕ್ಷಿ ಹೇಳ್ತಾಳೆ. ಆ ಬೃಂದ ಬಂದ್ರೂ ಯಾವ ಮುಖ ಹೊತ್ಕೊಂಡು ಬರ್ತಾಳೆ, ಬೈ ಚಾನ್ಸ್ ಅವಳು ಬಂದ್ರೂ ಭಾವ ಅವಳನ್ನ ಮನೆ ಒಳಗಡೆ ಕಾಲಿಡೋದಕ್ಕೆ ಬಿಡಲ್ಲ ಅಂತ ಹೇಳ್ತಿದ್ದಂಗೆನೆ ಆ ಕಡೆಯಿಂದ ನಿರ್ಮಲಾ ನಿರ್ಮಲಾ ಅಂತ JP ಅವ್ರ ಸೌಂಡ್ ಕೇಳಿಸುತ್ತೆ. ನಿರ್ಮಲಾ JP ಅವ್ರು ಬಂದ್ರು ಅಂತ ಕಾಣಿಸುತ್ತೆ. ಬನ್ನಿ JP, freshen up ಆಗಿ ಬನ್ನಿ, ನಿಮ್ಗೋಸ್ಕರನೇ ಕಾಯ್ತಾ ಇದ್ವಿ, ಬಡಿಸ್ತೀನಿ ಬನ್ನಿ ಅಂತ ಹೇಳಿದ್ದಕ್ಕೆ JP ಹಾಗಾದ್ರೆ 2 ಪ್ಲೇಟ್ ಹಾಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. 2 ಪ್ಲೇಟಾ, ಯಾಕೆ, ಯಾರಾದರೂ ಗೆಸ್ಟ್ ಬಂದಿದ್ದಾರಾ ಅಂತ ನಿರ್ಮಲಾ ಕೇಳ್ತಾಳೆ. ಅದಕ್ಕೆ JP ಅವರು ಆ ಕಡೆ ತಿರುಗಿ ನೋಡಿದಾಗ ಅಲ್ಲಿ ಹಿಂದೆ ಬೃಂದ ಬಂದು ನಿಂತಿರ್ತಾಳೆ. JP ಹಿಂದೆ ಬೃಂದ ನಿಂತಿರ್ತಾಳೆ. ನೋಡಿ ಎಲ್ರೂ ಶಾಕ್ ಆಗ್ತಾರೆ, ಬೃಂದ ಯಾಕೆ ಮನೆಗೆ ಬಂದಿದ್ದಾಳೆ ಅಂತ ನಿರ್ಮಲಾ ಮತ್ತೆ ಸಾಕ್ಷಿ ಇಬ್ರು ಶಾಕ್ ಆಗಿ ನಿಂತಿರ್ತಾರೆ. ಪಿ ಕೂಡ ಗೆಸ್ಟ್ ಎಲ್ಲ ಬಂದಿರೋದು, ನನ್ನ ಸೊಸೆ ಬಂದಿದ್ದಾಳೆ ಅಂತ ಹೇಳಿದ್ದನ್ನ ಕೇಳಿ ಇಬ್ರಿಗೂ ಶಾಕ್ ಆಗುತ್ತೆ. ಪಿ ಕಡೆ ನಿರ್ಮಲಾ ಓಡ್ ಬಂದು, JP ನೀವು ಇವಳನ್ನ ಕರ್ಕೊಂಡು ಬಂದ್ರ, ಇವಳು ಮೋಡಿ ಮಾತಿಗೆ ನೀವು ಮರ್ಗಾಗ್ಬೇಡಿ, ದಯವಿಟ್ಟು ಇವಳನ್ನ ಕಳಿಸ್ಬಿಡಿ, ಇವಳ ಮಾತನ್ನ ನಂಬೇಡಿ ನೀವು, ಇಲ್ಲಿದ್ರೆ ಇವಳು ಕೆಲಸ ಕೆಡುತ್ತೆ, ಇವಳು ನಿಮ್ಮ ಎನಿಮಿ, ಆ ಭಾರ್ಗವಿಯ ಅಕ್ಕ. JP ಹೌದು, ಭಾರ್ಗವಿಗೂ ಮತ್ತು ಇವಳಿಗೂ ಮುಂಚೆ ಸಂಬಂಧ ಇತ್ತು, ಮದುವೆ ಆಗಿ ಇವಳು ಈ ಮನೆಗೆ ಬಂದ್ಮೇಲೆ ಭಾರ್ಗವಿಗೂ ಇವಳಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಇವಳು ಭಾರ್ಗವಿ ಅಕ್ಕ ಅಲ್ಲ, JPಯ ಸೊಸೆ. JP ಹೇಳಿದ್ದಕ್ಕೆ ಸಾಕ್ಷಿ, ಬಾವಾ ಇವಳು ನಿಮ್ ವಿರುದ್ಧ ಕೆಲಸ ಮಾಡ್ತಾ ಇದ್ದಾಳೆ, ಇವಳನ್ನ ನನ್ನ ಸೊಸೆ ಅಂತ ಹೇಳ್ತಾ ಇದ್ದೀರಾ ಅಂತ ಸಾಕ್ಷಿ ಹೇಳಿದ್ದಕ್ಕೆ JP ಹೌದು, ನೀವು ಹೇಳಿದ್ದನ್ನೆಲ್ಲ ಕೇಳಿ ನಾನೇ ಸ್ವಲ್ಪ ಅವಸರ ಪಟ್ಟೆ, ಆದರೆ ಇವಳು ಯಾವಾಗ್ಲೂ ನನ್ನ ಪರನೇ ಇದ್ದಾಳೆ, ಇವಳು ಭಾರ್ಗವಿ ವಿರುದ್ಧ ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡಿಸಿರೋದು ನಿಜ, ಇನ್ನ ಪಡ್ಕೊಂಡಿದ್ದು ನಿಜ ಅಂತ ಹಿಂದೆ ಜೇಬಿಂದ ಪೆನ್ಡ್ರೈವ್ನ ತೆಗೆದು ಎಲ್ಲರಿಗೂ ತೋರಿಸ್ತಾರೆ. ಪೆನ್ಡ್ರೈವ್ ಅಲ್ಲಿ ನನ್ನ ಮತ್ತು ವಿಕ್ಕಿ ವಿರುದ್ಧ ಇರೋ ಸಾಕ್ಷಿ ಇದೆ, ಅದನ್ನ ಭಾರ್ಗವಿ ಹೇಗೋ ಕಲೆಕ್ಟ್ ಮಾಡಿದ್ಲು, ಅದನ್ನ ನಾವು ಕಲೆಕ್ಟ್ ಮಾಡೋದಕ್ಕೆ ತುಂಬಾನೇ ಪ್ರಯತ್ನ ಪಟ್ವಿ, ಆದ್ರೆ ಆಗ್ಲೇ ಇಲ್ಲ. ಭಾರ್ಗವಿ ಅದನ್ನ ಮೀರಿ court ಕೊಟ್ಲು, ಅದನ್ನು ಮೀರಿ ಬೃಂದ ಅವಳ ಮೇಲೆ ಅಟ್ಯಾಕ್ ಮಾಡಿಸಿ ಅದನ್ನ ಪೆನ್ಡ್ರೈವ್ನ ಅವಳಿಂದ ಕಿತ್ಕೊಂಡ್ಲು ಹೇಳಿ JP ಬೃಂದ ಕೈಗೆ ಆ ಪೆನ್ಡ್ರೈವ್ನ ಕೊಡ್ತಾರೆ. ಆ ಪೆನ್ಡ್ರೈವ್ನ ಬೃಂದ ಇಸ್ಕೊಂಡು, ಈ ಸಾಕ್ಷಿ ನಿಮ್ಮ ಗೆಲುವನ್ನ ತಡಿತಾ ಇದೆ ಅಂದರೆ ಈ ಪೆನ್ಡ್ರೈವ್ ಇರಲೇಬಾರ್ದು, ಇದರಿಂದ ನಮ್ಗೆ ಅನಾಹುತ ಅಂದಮೇಲೆ ಇದನ್ನ ಯಾಕೆ ನಾವು ಇಟ್ಕೊಬೇಕು ಅಂತ ಅದನ್ನು ಕಾಲು ಕೆಳಗಡೆ ಹಾಕಿ ಸ್ಲಿಪ್ಪರಿಂದ ಅದನ್ನು ಹೊಸ್ಕಾಕ್ತಾಳೆ. ಅರ್ಜುನ್ ಮನೆಗೆ ಬಂದಾಗ ಇಬ್ರು ಅಂದರೆ ಭಾರ್ಗವಿ ಮತ್ತು ಅವರಮ್ಮ ಇಬ್ರು ಶಾಕ್ ಆಗ್ತಾರೆ. ಇವಳು ಭಾರ್ಗವಿ ಅವರಮ್ಮ ಅಖಿಲ್ ಅಂತ ಹೇಳ್ತಾರೆ, ಆದರೆ ಭಾರ್ಗವಿ ಅರ್ಜುನ್ ಅಂತ ಹೇಳ್ತಾರೆ. ಇಬ್ರು ನಿಮ್ಗೆ ಇವ್ರು ಗೊತ್ತಾ ಅಂತ ಅಂದ್ಬಿಟ್ಟು ಇಬ್ರು ಮಾತಾಡ್ಕೊಂತಾರೆ. ಭಾರ್ಗವಿ, ಇವ್ರು ಗೊತ್ತಿಲ್ದಾನೆ ಏನಮ್ಮ, ನಿನ್ ಕ್ಲಾಸ್ಮೇಟ್ ಅಖಿಲ್ ತಾನೇ ಅವತ್ತು ದೇವಸ್ಥಾನದಲ್ಲಿ, ಅವತ್ತು ಮಿಕ್ಸಿ ರಿಪೇರಿ ಅಂಗಡಿನಲ್ಲಿ ಎಲ್ಲ ಸಿಕ್ಕಿದ್ರಲ್ಲ ಹೇಳಿದ್ದಕ್ಕೆ ಭಾರ್ಗವಿ, ಅಲ್ಲಮ್ಮ ನೀನ್ ತಪ್ಪು ತಿಳ್ಕೊಂಡಿದ್ಯಾ ಅನ್ಸುತ್ತೆ, ಇವರು ಅಖಿಲ್ ಅಲ್ಲ ಅರ್ಜುನ್ ಅಂತ ಅಂತ ಹೇಳಿದ್ದಕ್ಕೆ ಅರ್ಜುನ್ ಎಲ್ಲ ಯಾಕೆ ಬಿಡಿ ಇವಾಗ ಅಂತ ಹೇಳ್ತಾರೆ. ಅದಕ್ಕೆ ಪೂರ್ಣಿ, ಅಲ್ಲಪ್ಪ ನೀನು ಅವತ್ತು ಅಂತ ಹೇಳಕ್ ಹೋಗಿದ್ಕೆ ಅದೆಲ್ಲ ಇವಾಗ ಬೇಡಿ ಆಂಟಿ, ಅದೆಲ್ಲ ದೊಡ್ಡ ಕತೆ, ಅದನ್ನ ಇನ್ನೊಂದ್ ದಿನ ಹೇಳ್ತೀನಿ ಆಂಟಿ, ಅಂಕಲ್ನ ನೋಡ್ಬೇಕು ಅಂತ ಬಂದೆ ಅಂತ ಅರ್ಜುನ್ ಹೇಳಿದ್ದಕ್ಕೆ ಪೂರ್ಣಿ ಕರ್ಕೊಂಡು ಹೋಗು ಅಂತ ಭಾರ್ಗವಿಗೆ ಹೇಳಿ ಅವರು ಒಳಗಡೆ ಹೊರಟೋಗ್ತಾರೆ. ಈ ಬೃಂದ, ಮಾವ ಆ ಭಾರ್ಗವಿ ಅವ್ರ ಮನೆಯವರು ಈ ಪೆನ್ ಡ್ರೈವ್ ಥರ ಜೀವ ಇಲ್ಲದೆ ಇರೋರು. ನಾನಿವಾಗ JP ಸೊಸೆ, ಮನೆಯವ್ರಿಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ನಾನಿವಾಗ JP ಆ ಸೊಸೆ ಅಷ್ಟೇ. ಪೆನ್ಡ್ರೈವ್ಗಾದ ಗತಿನೇ ಅವ್ರಿಗಾದ್ರೂ ನನಗೆ ಯಾವುದೇ ರೀತಿಯ ಚಿಂತೆ ಇಲ್ಲ ಮಾವ. ಹೇಗೆ ಬೇಕೋ ಹಾಗೇನೆ ಅವ್ರಿಗೆ ಪಾಠ ಕಲಿಸಿ ಅಂತ ಬೃಂದ ಹೇಳಿದ್ದಕ್ಕೆ JP ಅವಳ ಮುಖನ ನೋಡ್ತಾರೆ. ಅದಕ್ಕೆ ಅವಳು ಹ್ಞೂ ಅಂತ ಹೇಳ್ತಾಳೆ. JP ಅವರು ಫುಲ್ಲು ಖುಷಿ ಪಡ್ತಾರೆ. ಖುಷಿ ಪಟ್ಟಿದ್ದೇನೆ ನಗಾಡ್ಕೊಂಡು ಬೃಂದ ಕಡೆ ನೋಡಿ ಅಲ್ಲಿಂದ ಹೊರಟೋಗ್ತಾರೆ. ಬೃಂದ ಅವರಿಬ್ರು ಮುಂದೆ ಬಂದು ನಿಂತ್ಕೊಂತಾಳೆ. ಈ ನಿರ್ಮಲ ಮತ್ತೆ ಸಾಕ್ಷಿ ಅಲ್ಲೇ ನಿಂತಿರ್ತಾರೆ. ಅವ್ರ ಮುಂದೆ ಬಂದು ನಿಂತ್ಕೊಂಡು, ಅತ್ತೆ ಮತ್ತೆ ಚಿಕ್ಕತ್ತೆ ಮಾವ ಹೇಳೋದನ್ನೇ ಕಾಯ್ಕೊಂಡು ನನ್ನನ್ನು ಹೊರಗಾಕಿ ಮಗನ ಹತ್ರ ಲಗೇಜ್ನೂ ಸಮೇತ ಹೊರಗೆ ಹಾಕ್ಸ್ಬಿಟ್ರಿ. ಸ್ಪೀಡಲ್ಲೇ ಮತ್ತೆ ವಾಪಸ್ ಈ ಮನೆಗೆ ಬಂದಿದ್ದೀನಿ. ಹೇಗೆ ನಾನು ನನ್ನನ್ನು ಅಷ್ಟು ಸುಲಭ ಅಲ್ಲ ಮನೆಯಿಂದ ಹೊರಗೆ ಹಾಕ್ಸೋದು ಅಂತ ಅಂದ್ಬಿಟ್ಟು ಬೃಂದ ಹೇಳಿದ್ದಕ್ಕೆ ನಿರ್ಮಲ, ಸೊಸೆ ಅಷ್ಟೇ ತಾನೇ, ಏನು ಓನರ್ ಅಲ್ವಲ್ಲ. ಅದಕ್ಕೆ ಬೃಂದ ಫುಲ್ ನಕ್ಕೊಂಡು, ಅಯ್ಯೋ ಚಿಕ್ಕತ್ತೆ ದೊಡ್ಡತ್ತೆ, ನೀವು ಸೀನಿಯರ್ ಸೊಸೆ, ನಾನು ಜೂನಿಯರ್ ಸೊಸೆ, ಅಷ್ಟೇ ವ್ಯತ್ಯಾಸ. ನಾವೆಲ್ಲರೂ ಈ ಮನೆಗೆ ಸೊಸೆರೆ. ಬೇಕಾದ್ರೆ ನಿಮ್ಮನ್ನೇ ಮನೆಯಿಂದ ಆಚೆ ಹಾಕಿಸ್ತೀನಿ, ಹುಷಾರ್. ನನ್ನ ತಂಟೆಗೆ ಇನ್ಯಾವತ್ತೂ ಬರ್ಕೂಡ್ದು, ಗೊತ್ತಲ್ಲ? ನನ್ನ ತಂಟೆಗೆ ಬಂದರೆ ನಾನು ಏನು ಮಾಡ್ತೀನಿ ಅಂತ ಬೃಂದ ನಿರ್ಮಲಾ ಅವ್ರಿಗೆ ವಾರ್ನ್ ಮಾಡ್ತಾಳೆ. ಮಾತನ್ನ ಕೇಳಿ ನಿರ್ಮಲಾಗೆ ಮತ್ತೆ ಸಾಕ್ಷಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ಏನಪ್ಪ ಇವಳು ಹೇಗೆ ಹೇಳ್ತಾ ಇದ್ದಾಳೆ ಅಂತ. ಬೃಂದ ಆ ಥರ ಹೇಳ್ಬಿಟ್ಟು ವಾರ್ನ್ ಮಾಡಿ ಅಲ್ಲಿಂದ ಹೊರಟೋಗ್ತಾಳೆ. ರವಿ ಅರ್ಜುನ ಅವರಪ್ಪನ ರೂಮ್ಗೆ ಕರ್ಕೊಂಡು ಬರ್ತಾಳೆ. ಅವರಪ್ಪ ಮಲಗಿರ್ತಾರೆ. ಇಬ್ರು ಹೆಲ್ಪ್ ಮಾಡಿ ಅವರಪ್ಪನ ಕೂರಿಸ್ತಾರೆ. ಕೂರ್ಸಾದ್ಮೇಲೆ ಅರ್ಜುನ್, ಅಂಕಲ್ ಹೇಗಿದ್ದೀರಾ ಇವಾಗ? ನಾನು ಅರ್ಜುನ್ ಅಂತ, ಭಾರ್ಗವಿ ಅವ್ರ ಫ್ರೆಂಡು ಅಂತ ಹೇಳ್ತಾರೆ. ಆದರೆ ಅವರು ಏನೂ ಮಾತಾಡಲ್ಲ. ಯಾಕೆ ಅಂಕಲ್ ಏನೂ ಮಾತಾಡ್ತಾ ಇಲ್ವಲ್ಲ ಅಂತ ಅರ್ಜುನ್ ಕೇಳಿದ್ದಕ್ಕೆ ಅವ್ರಿಗೆ ಇನ್ನೂ ಆಯಾಸ ಹೋಗಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಹಾಗಾದರೆ ಮೇಡಮ್ ಇವ್ರನ್ನ ಸ್ವಲ್ಪ ಆಚೆ ಕರ್ಕೊಂಡು ಹೋಗೋಣವಾ, ಅವ್ರಿಗೆ ಸ್ವಲ್ಪ ಗಾಳಿ ಬೆಳಕು ನೋಡಿದ್ರೆ ಮನ್ಸು ತಿಳಿ ಆಗ್ಬೋದು ಅಂತ ಹೇಳ್ತಾನೆ. ಇಲ್ಲ, ಅವ್ರನ್ನ ಹೊರಗಡೆ ಕರ್ಕೊಂಡು ಹೋದರೆ ಸುಮ್ಮನೆ ಕೂಗಾಡ್ತಾರೆ, ನಾನು ಲಂಚ ತೊಗೊಂಡಿಲ್ಲ ಅಂತ ಅಂತಾರೆ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ಅರ್ಜುನ್ ಸುಮ್ಮನೆ ಆಗ್ತಾನೆ. ಆವಾಗ ಭಾರ್ಗವಿ, ಸರಿ ನೀನು ಇಲ್ಲೇ ಕೂತಿರು, ನಾನು ಹೋಗಿ ಅಪ್ಪನಿಗೆ ಊಟ ತೊಗೊಂಡು ಬರ್ತೀನಿ ಅಂತ ಊಟ ತರೋಕೆ ಹೋಗ್ತಾಳೆ. ಈ ಊಟ ತರಕ್ಕೆ ಹೋದ್ಮೇಲೆ ಅರ್ಜುನ್ ಮನಸ್ಸಲ್ಲೇನೆ ನಾನು JP ಅವ್ರ ಮಗ ಅಂತ ಹೇಳ್ಬಿಡ್ಲಾ, ಅಂದರೆ ಭಾರ್ಗವಿ ಅವ್ರ ಅಪ್ಪನೂ ಲಾಯರ್ ಅಂತ ಅಂದಮೇಲೆ ಇವ್ರಿಗೆ ನಮ್ಮಪ್ಪ ಗೊತ್ತಿರ್ಬೋದಾ, ಹೇಳ್ಬಿಡ್ಲಾ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿರುವಾಗ್ಲೇ ಭಾರ್ಗವಿ ಅಲ್ಲಿಂದ ಊಟ ತೊಗೊಂಡು ಬರ್ತಾಳೆ. ಭಾರ್ಗವಿ ಊಟನ ಅವ್ರ ಅಪ್ಪನಿಗೆ ತಿನ್ಸೋಕೆ ಹೋಗ್ತಾ ಇರ್ತಾಳೆ. ಅದಕ್ಕೆ ಅರ್ಜುನ್, ಮೇಡಮ್ ನನಗೆ ಕೊಡಿ ಮೇಡಮ್, ನಾನು ತಿನ್ನಿಸ್ತೀನಿ, ಇವರು ನನಗೂ ಅಪ್ಪ ಇದ್ದ ಹಾಗೇನೆ ಅಂತ ಕೇಳ್ತಾನೆ. ಅದಕ್ಕೆ ಅದು ಹಾಗಲ್ಲ ಅಂತ ಭಾರ್ಗವಿ ಹೇಳೋಕೆ ಹೋಗ್ತಾಳೆ. ಅದಕ್ಕೆ ಕೊಡಿ ಮೇಡಮ್ ನಾನು ತಿನ್ನಿಸ್ತೀನಿ ಅಂತ ಊಟನ ಇಸ್ಕೊಂಡು, ಅಂಕಲ್ ನೀವು ಅವಾಗಿಂದ ನೋಡ್ತಾ ಇದ್ದೀನಿ, ನೀವು ಒಂದು ಮಾತು ಮಾತಾಡಿಲ್ಲ, ನೀವು ಈಗ ಊಟನೂ ತಿಂದಿಲ್ಲ ಅಂದರೆ ನನಗೆ ತುಂಬಾ ಬೇಜಾರಾಗುತ್ತೆ. ಏನು ಗೊತ್ತಾ ಅಂಕಲ್, ಊಟನ ಬಿಸಿ ಇದ್ದಾಗಲೇ ತಿಂದ್ಬಿಡಬೇಕು ಅಂತ ಅಂದ್ಬಿಟ್ಟು ಭಾರ್ಗವಿ ಅವರಪ್ಪನಿಗೆ ಅವರು ಊಟನ ತಿನ್ನಿಸ್ತಾರೆ. ಅವರಪ್ಪ ತಿಂದಿದ್ದನ್ನು ನೋಡಿ ಭಾರ್ಗವಿಗೆ ತುಂಬಾ ಖುಷಿ ಆಗುತ್ತೆ. ಈಗ ಊಟ ಮಾಡಿಬಿಡಿ ಅಂಕಲ್, ನಾನು ನಿಮ್ಮನ್ನು ಹೊರಗಡೆ ಕರ್ಕೊಂಡು ಹೋಗ್ತೀನಿ. ಏನು ಗೊತ್ತಾ ಅಂಕಲ್, ನಾನು ತುಂಬ ಚೆನ್ನಾಗಿ ಕ್ರಿಕೆಟ್ ಆಡ್ತೀನಿ. ಭಾರ್ಗವಿ ಅವ್ರು ಹೇಳ್ತಾ ಇದ್ರು ನೀವು ತುಂಬ ಚೆನ್ನಾಗಿ ಕ್ರಿಕೆಟ್ ಆಡ್ತೀರಂತೆ, ಆ ಮಾಡಿ ಇನ್ನೊಂದು ತುತ್ತು ಅಂತ ಕೇಳಿದಾಗ ಅವರು ಆ ಮಾಡಿ ಊಟನ ತಿಂತಾರೆ. ಭಾರ್ಗವಿಗೆ ಫುಲ್ ಖುಷಿ ಆಗುತ್ತೆ.
ಖುಷಿಯಾಗಿದ್ದನ್ನ ನೋಡಿ ಅರ್ಜುನ್, ಮೇಡಮ್ ನೀವು ಈ ಟೈಮಲ್ಲಿ ಎಷ್ಟು ದುಃಖದಿಂದ ಇದ್ದೀರಾ ಅನ್ನೋದು ನನಗೆ ಅರ್ಥ ಆಗುತ್ತೆ ಮೇಡಮ್, ಆದರೆ ನನಗೋಸ್ಕರ ಯಾರೂ ಇಲ್ವಲ್ಲ ಅಂತ ಚಿಂತೆ ಮಾಡಬೇಡಿ, ನಾನಿದ್ದೀನಿ, ನಾನು ಯಾವಾಗಲೂ ನಿಮ್ಮ ಬೆನ್ನೆಲುಬಾಗಿ ಇದ್ದೇ ಇರ್ತೀನಿ. ಅದಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಮೇಡಮ್, ಆದರೆ ಸ್ವಲ್ಪ ತಡ ಆಗ್ಬೋದು, ಆದರೆ ಸಿಕ್ಕೇ ಸಿಗುತ್ತೆ. ಆದರೆ ನಂದೊಂದು ರಿಕ್ವೆಸ್ಟ್ ಮೇಡಮ್, ಯಾವುದೇ ಕಾರಣಕ್ಕೂ ಆ ವಿಕ್ಕಿನ ಮಾತ್ರ ಬಿಡಬೇಡಿ. ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಅವರು ಆ ರೌಡಿನ ಮೀಟ್ ಮಾಡಿ, ಏನೋ ಬಾಸ್ ಬಾಸ್ ಅಂತ ಅಂದ್ಕೊಂಡು ಇಲ್ಲಿ ಬಾಸ್ ಹೆಸರನ್ನ ಬಾಯಿ ಬಿಟ್ಟಿದ್ಯಾ, ನಿನ್ಗೆ ಹೇಳಿದ್ರಂತಲ್ಲ ಹೊರಗಡೆ ಬರಬಾರ್ದು ಅಂತ, ಯಾಕೋ ಹೊರಗಡೆ ಬಂದೆ ಅಂತ ಕೇಳ್ತಾರೆ. ಅದಕ್ಕೆ ಅವನು, ಇಲ್ಲ ನಮ್ಮ ಬಾಸ್ಗೆ ಆ ಹುಡುಗಿ ತುಂಬಾ ಟಾರ್ಚರ್ ಕೊಡ್ತಾ ಇದ್ಲು, ಅವಳನ್ನ ಏನಾದರೂ ಮಾಡಿ ಮುಗಿಸಿ ನಮ್ಮ ಬಾಸ್ಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡೆ, ನನಗೆ ನಿದ್ದೆನೇ ಬರ್ತಾ ಇಲ್ಲ ಅವಳನ್ನ ಮುಗಿಸೋವರೆಗೂ, ಹೇಗಾದರೂ ಮಾಡಿ ಅವಳಿಗೆ ಸರ್ಪ್ರೈಸ್ ಕೊಡಲೇಬೇಕು, ಅವಳನ್ನ ಮುಗಿಸ್ಲೇಬೇಕು ಅಂತ ಹೇಳ್ತಾನೆ. ಅದಕ್ಕೆ ವಿಜಯ್ ಕುಮಾರ್, ಇನ್ನೊಂದ್ಸಲ ಬಾಸ್ ಬಾಸ್ ಅಂತ ಅಂದ್ಕೊಂಡು ಅವ್ರ ಹೆಸರನ್ನೇನಾದರೂ ಬಾಯಿ ಬಿಟ್ಟೆ ಅಂದರೆ ನಿನಗೆ ನೋಡು ಅಂತ ಗ್ರಹಚಾರ ಅಂತ ಅಂದ್ಬಿಟ್ಟು ವಾರ್ನ್ ಮಾಡ್ತಾನೆ. ಈ ಶಕ್ತಿ ಕಾರೊಳಗಡೆ ಕುತ್ಕೊಂಡು ಮೂರ್ತಿ ಅಂತ ಕರೀತಾನೆ. ಮೂರ್ತಿ ಬಂದಿದ್ದಕ್ಕೆ ಈ ಫೋನ್ನ ಆ ಕಡೆ ಬಿಸಾಡು ಅಂತ ಅಂದ್ಬಿಟ್ಟು ಫೋನ್ ಕೊಡ್ತಾನೆ. ಯಾಕೆ ಸರ್ ಅಂತ ಕೇಳಿದ್ದಕ್ಕೆ, ಆ ನಾಯಿ ಆ ಭಾರ್ಗವಿನ ಕಚ್ಚೋಕೆ ಕಳಿಸಿದ್ನಲ್ಲ ಆ ನಾಯಿ ಸಿಕ್ಕಾಕೊಂಡಿದೆಯಂತೆ, ವಿಚಾರಣೆ ಟೈಮಲ್ಲಿ ನನ್ನ ಹೆಸರು ಬಾಯಿ ಬಿಟ್ಟಿದೆಯಂತೆ, ಇವಾಗ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ, ಸರ್ ಇವಾಗ ಏನು ಮಾಡ್ತೀರಾ ಅಂತ ಕೇಳಿದ್ದಕ್ಕೆ, ಅದನ್ನು ನನ್ನ ಹತ್ರನೇ ಕೇಳ್ತೀಯಲ್ಲ, ಸ್ವಲ್ಪ ನಿನ್ನ ತಲೆನ ಉಪಯೋಗಿಸು, ಹೋಗಿ ಅಲ್ಲಿ ಆ ನಾಯಿ ಇತ್ತಲ್ಲ, ಆ ನಾಯಲ್ಲಿ ಇದ್ದಿದ್ದ ಜಾಗದಲ್ಲಿ CCTV ಎಲ್ಲ ಇದೆಯಲ್ಲ ಅದನ್ನೆಲ್ಲ ಕಿತ್ತಿ ಬಿಸಾಕು ಅಂತ ಹೇಳ್ತಾನೆ. ಅದಕ್ಕೆ ಮೂರ್ತಿ ಓಕೆ ಸರ್ ಅಂತ ಹೇಳ್ತಾನೆ. ಭಾರ್ಗವಿ ಗಾಡಿ ಪಂಚರ್ ಆಗಿರುತ್ತೆ. ಪಾರ್ಥ ಇನ್ ಕಡೆಯಿಂದ ತಳ್ಕೊಂಡು ಬರ್ತಾ ಇರ್ತಾನೆ. ಅದಕ್ಕೆ ಭಾರ್ಗವಿ thank you Partha ಅಂತ ಹೇಳ್ತಾನೆ. ಅದಕ್ಕೆ ಪಾರ್ಥ ಯಾಕೆ ಮೇಡಮ್ ಗಾಡಿ ತಳ್ತಾ ಇರೋದಕ್ಕ ಅಂತ ಕೇಳ್ತಾನೆ. ಅದಕ್ಕೆ ಅಯ್ಯೋ ಅಲ್ಲ, ಅಪ್ಪನ ಒಪ್ಸಿ ಊಟ ಮಾಡಿಸಿದ್ರಲ್ಲ ಅದಕ್ಕೆ ಅಂತ ಹೇಳ್ತಾಳೆ. ಅಯ್ಯೋ ಇರಲಿ ಬಿಡಿ ಮೇಡಮ್, ಪಾಪ ಅವ್ರು ಅದೆಷ್ಟು ನೋವಾಗಿದೆಯೋ ಏನೋ ಮನಸ್ಸಿಗೆ ಅಂತ ಅಂದ್ಬಿಟ್ಟು ಅರ್ಜುನ್ ಹೇಳ್ತಾನೆ. ಅದಕ್ಕೆ ಆದರೆ ಅರ್ಜುನ್ ಯಾರನ್ನೂ ಸುಮ್ಮನೆ ಬಿಡಲ್ಲ, ಈ ವಿಷಯದಲ್ಲಿ ಯಾರೆಲ್ಲ ಇದಕ್ಕೆ ಇನ್ವಾಲ್ವ್ ಆಗಿದ್ದಾರೋ ಅವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಭಾರ್ಗವಿ ಹೇಳ್ತಾಳೆ. ಭಾರ್ಗವಿ ಬೇಜಾರಾಗಿರೋದನ್ನ ನೋಡಿ ಅರ್ಜುನ್ ಯಾಕ್ರಿ ಇನ್ನೂ ಬೇಜಾರಾಗಿದ್ದೀರಾ ಅಂತ ಅರ್ಜುನ್ ಕೇಳಿದ್ದಕ್ಕೆ ಭಾರ್ಗವಿ ಅಲ್ಲ ಅರ್ಜುನ್, ನಾನು ಸತ್ಯ ಧರ್ಮ ಅಂತ ಅಂದ್ಕೊಂಡು ಮನೆಯವ್ರಿಗೆ ತುಂಬಾ ಬೇಜಾರು ಮಾಡ್ತಾ ಇದ್ದೀನಿ, ತುಂಬಾ ಕಷ್ಟ ಕೊಡ್ತಾ ಇದ್ದೀನಿ ಅನ್ನಿಸ್ತಾ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಅರ್ಜುನ್ ಇಲ್ಲ ರೀ, ನಿಮಗೆ ಜಯ ಸಿಕ್ಕೇ ಸಿಗುತ್ತೆ, ಏನೂ ಆಗಲ್ಲ, ಯಾರೂ ಇಲ್ಲ ಅಂತ ಅಂದ್ಕೊಬಿಡಿ, ನಾನಿದ್ದೀನಿ ನಿಮ್ಮ ಜೊತೆಗೆ, ಧೈರ್ಯವಾಗಿ ಮುನ್ನುಗ್ಗಿ, ಹಾಗೇ ಆಗುತ್ತೆ, ನಿಮಗೆ ಜಯ ಸಿಕ್ಕೇ ಸಿಗುತ್ತೆ ಅಂತ ಧೈರ್ಯ ಹೇಳ್ತಾನೆ ಭಾರ್ಗವಿಗೆ. ಭಾರ್ಗವಿ ತುಂಬಾ ಖುಷಿ ಆಗ್ತಾಳೆ. ಗಾಡಿನ ತಳ್ಳೋಕೆ ಶುರು ಮಾಡ್ತಾನೆ ಅರ್ಜುನ್. ಅದಕ್ಕೆ ಭಾರ್ಗವಿ ಹತ್ರ, ಅಲ್ಲ ಮೇಡಮ್ ಮತ್ತೆ ಈ ಗಾಡಿನ ತಳ್ಕೊಂಡು ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಕೇಳಿದ್ದಕ್ಕೆ ಭಾರ್ಗವಿ ಇಲ್ಲೇ ನೋಡಿ ಪಂಚರ್ ಶಾಪ್ ಇಲ್ಲೇ ಇದೆಯಲ್ಲ ಅಂತ ಅಂದ್ಬಿಟ್ಟು ಪಂಚರ್ ಶಾಪ್ ಹತ್ರ ಗಾಡಿನ ತೊಗೊಂಡು ಬಂದು ನಿಲ್ಲಿಸ್ತಾಳೆ. ಅಲ್ಲಿಂದ ಅವ್ರು ಬಂದು ಇದು ರಿಪೇರಿಗೆ ಇದೆ, ಆದರೆ ಲಾಸ್ಟ್ ಟೈಮ್ ಥರ ಜಾಸ್ತಿ ಮಾಡೋ ಹಾಗಿಲ್ಲ, 1,500 ರೂಪಾಯಿ ಕೊಟ್ಬಿಡ್ಬೇಕು ಅಂತ ಕೇಳಿದ್ದಕ್ಕೆ ಭಾರ್ಗವಿ ಅಯ್ಯೋ ಇದು ರಿಪೇರಿಗೆ ಇಲ್ಲ ಅಣ್ಣ, ಇದನ್ನ ಮಾರಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಮಾರಬೇಕಾ, ಗಾಡಿ ಚೆನ್ನಾಗೇ ಇದೆಯಲ್ಲ ಯಾಕೆ ಮಾರ್ತೀರಾ ಅಂತ ಹೇಳಿದ್ದಕ್ಕೆ ಇವಾಗ ಸ್ವಲ್ಪ ಎಮರ್ಜೆನ್ಸಿ ಇದೆ ಅಂತ ಭಾರ್ಗವಿ ಹೇಳ್ತಾಳೆ. ಅದಕ್ಕೆ ಗಾಡಿನ ಮಾರೋದು ಸುಲಭ, ತಗೊಳ್ಳೋದು ತುಂಬ ಕಷ್ಟ, ಚೆನ್ನಾಗಿದೆ ಗಾಡಿ ಯಾಕೆ ಮಾರ್ತೀರಾ ಅಂತ ಅವ್ರು ಕೇಳಿದ್ದಕ್ಕೆ ಇಲ್ಲ ಅಣ್ಣ, ಇವಾಗ ಹಾಸ್ಪಿಟಲ್ಗೆ ಅಪ್ಪನ ತೋರಿಸ್ಬೇಕು, ಟ್ರೀಟ್ಮೆಂಟ್ಗೆ ದುಡ್ಡು ಬೇಕು, ಈಗ ಅದನ್ನೆಲ್ಲ ಯೋಚನೆ ಮಾಡೋವಷ್ಟು ಟೈಮ್ ಇಲ್ಲ ನನಗೆ, ಈ ಗಾಡಿನ ಮಾರ್ಬಿಡಿ ಅಂತ ಹೇಳ್ತಾಳೆ. ಆಯ್ತಮ್ಮ ಅಂತ ಅಂದ್ಬಿಟ್ಟು ಅರ್ಜುನ್ ಕಡೆ ಆ ವ್ಯಕ್ತಿ ನೋಡ್ತಾನೆ. ಅರ್ಜುನ್ ಓಕೆ ತಗೊಳ್ಳಿ ಅಂತ ಸನ್ನೆ ಮಾಡ್ತಾನೆ. ಅದಕ್ಕೆ ಆ ವ್ಯಕ್ತಿ ಸರಿ ನಮ್ಮ ಆಯಿತು, ಈ ಗಾಡಿನ ಮಾರೋದಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ, ಯಾರೋ ಒಬ್ಬರು ಗಾಡಿ ಬೇಕು ಅಂತ ಕೇಳಿದರು, ಅವ್ರ ಹತ್ರ ಕೇಳಿ ನೋಡ್ತೀನಿ ಅಂತ ಹೇಳ್ತಾರೆ. ಭಾರ್ಗವಿಗೆ ತುಂಬಾ ಖುಷಿ ಆಗುತ್ತೆ. ಸದ್ಯ ಗಾಡಿ ಮಾರಾಟ ಆಗುತ್ತಲ್ಲ ಅಂತ ಅವಳಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಈ ಇತ್ತು ಭಾರ್ಗವಿ LLBನ ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಈ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.